ಇಂದು ಚನ್ನಗಿರಿ ನಗರದ ಮುಖ್ಯ ರಸ್ತೆಯಲ್ಲಿ ವೈನ್ ಶಾಪ್ ಹಾಗೂ ಚನ್ನಗಿರಿಯ ಬಸ್ ಸ್ಟ್ಯಾಂಡ್ ಹಾಗೂ ಜೂನಿಯರ್ ಕಾಲೇಜು ಮುಂಭಾಗದ ಕಾಂಪ್ಲೆಕ್ಸ್ನಲ್ಲಿರುವ ಎಮ್.ಹೆಚ್.ಕೆ ಟಾಯ್ಸ್ ಅಂಡ್ ಗಿಫ್ಟ್ ಸೆಂಟರ್‌ನಲ್ಲಿ ಕಳ್ಳರು ತಮ್ಮ ಕೈಚಳಕ ತೋರಿಸಿದ್ದಾರೆ. ಮಧ್ಯರಾತ್ರಿ ಸುಮಾರು 1:45 ಸಮಯದಲ್ಲಿ ಕಳ್ಳರ ಗ್ಯಾಂಗ್ ಒಂದು ಅಂಗಡಿಯ ಶಟರ್ ಮುರಿದು ಒಳನುಗ್ಗಿ ಮೊದಲಿಗೆ ಸಿಸಿ ಕ್ಯಾಮೆರಾ ನಾಶ ಮಾಡಿದ್ದಾರೆ. ಬಳಿಕ 7ರಿಂದ 8 ಸೈಕಲ್, ರಿಮೋಟ್ ಕಾರ್ ಸೇರಿದಂತೆ ಸುಮಾರು 1 ಲಕ್ಷ ರೂಪಾಯಿಗೂ ಹೆಚ್ಚು ಬೆಲೆ ಬಾಳುವಂತಹ ವಸ್ತುಗಳನ್ನು ಕದ್ದು ಪರಾರಿಯಾಗಿದ್ದಾರೆ. ಬಳಿಕ ಈ ವಿಚಾರ ತಿಳಿದ ಕೂಡಲೇ ಅಂಗಡಿ ಮಾಲೀಕ ಮುರ್ಸಲೀನ್ ಖಾನ್ ಚನ್ನಗಿರಿ ಪಟ್ಟಣದ ಸ್ಟೇಷನ್ಗೆ ದೂರು ಕೊಟ್ಟಿದ್ದಾರೆ. ದೂರು ದಾಖಲಿಸಿಕೊಂಡಂತಹ ಪೊಲೀಸರು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದು, ಕಳ್ಳರ ಬಂಧನಕ್ಕಾಗಿ ತನಿಖೆ ಮುಂದುವರೆಸಿದ್ದಾರೆ. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB news, Channagiri.
पाँच सिंगला ಒಟ್ಟು पाँच सिंगला नहीं अम्मा, पाँच सिंगला उधर का बच्चा का छोटा आइटम बाजू का।
बाजू दुकान।
ಎಲ್ಲಿ?
ಕೊಂತ ಕಾಂಟ್ಯಾಕ್ಟ್.
Thank you ಸಿಂಗ್ಲಂಗಿ.
ಇವ್ರು ಹಂಗೆ ಫಾರ್ವರ್ಡ್ ಮಾಡೋ ಒಂದು ಸೆಕೆಂಡ್.
ಒಳಗಿದೆ
ಕ್ಯಾಮ್ರಾದಲ್ಲಿ ಟೈಮಿಂಗ್ ಸರ್, ಈಗ ಅವ್ರು ಬರೋ ಟೈಮಿಂಗ್ಸ್.
ಅಲ್ಲ, ಬೆಳಕಿದೆ
ನಮ್ಮ ಮೊಬೈಲ್ ಟೈಮು ಅದು ಟೈಮ್ ಇದೆ.
ಹಾಂ,
ಸರಿ.
ಯಾವುದು?
ಸರಿ ಇದೆಯಾ?
5 ಗಂಟೆ ಆಗಿದೆ, 5:45 ಇದಾರ ಸಂಜೆ. ಸಂಜೆ 5:45.
ಸಂಜೆ ಟೈಮಿಂಗ್ 7.
ಪ್ರತಿದಿನ ಏನು 9 ಗಂಟೆಗೆ ನಮ್ಮ ಅಂಗಡಿ ಕ್ಲೋಸ್ ಮಾಡ್ತಾರೆ ಹುಡುಗರು, ಅದೇ ಟೈಮಿಗೆ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗಿದ್ರು. ರಾತ್ರಿ ಒಂದು 1:30ಗೆ ನೋಟಿಫಿಕೇಶನ್ ಬಂತು ಕ್ಯಾಮ್ರಾ ಮುರಿಯೋದು. ಮತ್ತು ನಾನು 2:30ಗೆ ಟೈಮಿಗೆ ಬಂದು ನೋಡಿದರೆ ಎಲ್ಲ ಶಟರ್ಸ್ ಗಿಟರ್ಸ್ ಎಲ್ಲ ಮುರಿದಾಕಿ ಅಂಗಡಿ ಸೈಕಲ್ ಎಲ್ಲ ತಕೊಂಡು ಹೋಗಿದ್ರು. ಆ ಕಡೆ ಅಂಗಡಿನೂ ಅಲ್ಲಿಂದ ಐಟಮ್ ತಕೊಂಡು ಹೋಗಿದ್ದಾರೆ. ಎರಡು ಅಂಗಡಿನೂ ಮುರಿದಾಕಿದ್ದಾರೆ. ಮತ್ತು ಬೆಳಗ್ಗೆ ಎಲ್ಲರೂ ಬಂದಿದ್ರು, ನಮ್ಮ ಕೆಲಸ ಮಾಡೋರು, ಪೊಲೀಸವರು ಎಲ್ಲರೂ ಬಂದು ನೋಡಿದ್ರು. ಪೊಲೀಸವರು ಬಂದು ಎಲ್ಲ ತನಿಖೆ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡು ಹೋಗಿದ್ದಾರೆ. ಅವರು ಇದು ಮಾಡ್ತೀವಿ ಹಿಡಿತೀವಿ ಅಂತ ಹೇಳಿದ್ದಾರೆ. ಚನ್ನಗಿರಿ ಠಾಣೆನಾಗೆ ನಾವು ದೂರ.
ಜೂನಿಯರ್ ಕಾಲೇಜ್ ಕಾಂಪ್ಲೆಕ್ಸ್ ಒಳಗೆ ಪೊಲೀಸ್ ಬಂದು ನೋಡ್ಕೊಂಡು ಹೋಗ್ಯಾರ. ಮತ್ತು ಐಟಮ್ ಹೋಗೈತೆ ನಮ್ಮದು, ಟವೇಸ್, ಕಾರುಗಳು, ರಿಮೋಟ್ ಕಾರು, ಸೈಕಲ್ಗಳು ಎಲ್ಲ ಹೋಗೈತಿ. ಸ್ವಲ್ಪ ಏನು.
ಆಮೇಲೆ ಎಷ್ಟು ಸಾವಿರದ ಸಾಮಾನು?
ನಮ್ಮದು 50,000 ರೂಪಾಯಿ ಹೋಗೈತೆ, 50-60 ಸಾವಿರ ರೂಪಾಯಿ ಸಾಮಾನು ಹೋಗೈತೆ. ಐಟಮು ಎಲ್ಲ ಮುರಿದಾರ, ಕ್ಯಾಮ್ರಾಗಳು ಎಲ್ಲ, CC camera ಅವೆಲ್ಲ ಮುರಿದಾರ, ಹೊರ TVಗಳು ಮುರಿದಾರ.
ನಿಮಗೆ ನಿಮಗೆ ಗೊತ್ತಾಗಿರೋದು ಕಳ್ತನ ಆಗಿರೋದು?
ನಮ್ಗೆ ಸರ್ ಗೊತ್ತಾಗಿಲ್ಲ ಕಳ್ತನ. 1:45, 2 ಗಂಟೆಗೆ ಆಗೈತಿ ಸರ್ ಕಳ್ತನ.
ರಾತ್ರಿ.
ರಾತ್ರಿ 2 ಗಂಟೆಗೆ, 2:30 ಸುಮಾರಿಗೆ ಕಳ್ತನ ಆಗೈತಿ. ನೋಡಿಲ್ಲ, ಕ್ಯಾಮ್ರಾಗಳೆಲ್ಲ ಇದು ಮಾಡಿ ಹೋಗ್ಯಾರ. ತೆಗ್ದು ಎಲ್ಲ ಇದು ಮಾಡಿ ಮುರಿದು, ಶಟರ್ಸ್ ಎಲ್ಲ ಮುರಿದು ತಕೊಂಡು ಹೋಗ್ಯಾರ. ಮತ್ತು ಪೊಲೀಸರು ಬಂದು ಇನ್ಫಾರ್ಮ್ ಮಾಡಿದ್ವಿ. ಬೆಳಗ್ಗೆ ಬಂದು ನೋಡಿ ಚೆಕ್ ಮಾಡ್ಕೊಂಡು ಹೋಗ್ಯಾರ. ಚನ್ನಗಿರಿ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗೈತಿ, ಕೊಟ್ಟಿವಿ. ಅವ್ರು ಬರ್ಕೊಂಡು.